ಹುಟ್ಟಿಕೊಂಡವರು ಚಂಡ.
ಮುಂಡರು, ಗಂಡುಗಳಿಗಳೆನ್ನುವಂತ ನೆಗಳ್ತೆಗೆ ಪಾತ್ರರಾಗಿದ್ದೇವೆ.
ರಣಪ್ರಚಂಡರು, ಆ ಆ ಆ ಆ
ನಮ್ಮದಾದಂತಹ ಜೀವನ ಸಾಮಾನ್ಯರ ಹಾಗಾಗಬಾರದು ಎನ್ನುವಂತಹ ಉದ್ದೇಶದಿಂದ ಘೋರವಾದಂತಹ ಅರಣ್ಯವನ್ನು ಸೇರಿದೆವು. ಅದನ್ನು ಕುರಿತಾಗಿ ಭಜನೆ ಮಾಡಿದೆವು. ಒಲಿದ ವಿಧಾತ ಎರಡು ವರ ಮನೋವೇಗ ಬ್ರಹ್ಮಚರ್ಯ.
ಆ ಯಾವುದು? ಕೇಳದು ಬಿಟ್ಟದ್ದು ಗದಾದಂಡ. ಗದಾದಂಡ ಕೈಗೆ ಬಂದಂತೆ ತಡ ಯುದ್ಧವನ್ನು ಮಾಡುವಂತಹ ಹುಮ್ಮಸ್ಸು. ಇಳಿದೆವು ಪಾತಾಳ ಲೋಕಕ್ಕೆ. ಅಲ್ಲಿದ್ದಂತಹ ಉರಗಾದಿಗಳ ಹೆಣಮನೆ ಕಟ್ಟಿದೆವು. ಆಮೇಲೆ ಭೂಲೋಕ ಸ್ವಾಧೀನ. ತದನಂತರ ಏರಿದ್ದೇವೆ ಲೋಕವನ್ನು. ಅಲ್ಲಿ ನಮಗಿಂತ ಮೊದಲಾಗಿ ಶುಂಭದಾನವ ಸ್ವರ್ಗಲೋಕವನ್ನು ಆಕ್ರಮಿಸಿಕೊಂಡಿದ್ದ. ಶುಂಭನಾದರೇನು ಶಂಭ ಬಂದರು. ಒಮ್ಮೆ ನಮಗೆ ಗೆಲ್ಲುವಂತಹ ಸಾಮರ್ಥ್ಯ ನಮ್ಮಲ್ಲಿದ್ದರು ಹಾಗಾಗಲಿಲ್ಲ. ನಾರದರ ಆಗಮನ ಮಾಡಿಸಿದರು ಸಂಧಿ, ಏರಿಸಿದರು ಸಿಂಹ ವಿಸ್ತಾರ.
ಶುಂಭ ಕೊಟ್ಟ ನಮಗೆ ನೇಮ.
ಆ
ಅವಳ ಬಗ್ಗೆ ಯಾರು ಏನು ಹೇಳ್ತಾರೆ ಅನ್ನುವ ಹಾಗೆ ಹೊಗಳಿದವರ ಜೊತೆಗೆ ತೆಗಳಿದವರ ಶಿರ ಹಾರಿಸಿದವರಿದ್ದೇವೆ.
ಆ
ಮೂರು ಲೋಕ ಸಂಚಾರ ಹಸಿವೆ.
ಆ ತಿರುಗಾಟದ ಪರಿಣಾಮ ಹಸಿವು ಹೆಚ್ಚಾಗುತ್ತಾ ಇದೆ.
ಏನು ಮಾಡುವ?
ತಡ ಮಾಡುವುದು ಸರಿಯಲ್ಲ. ಕದಂಬವನದಲ್ಲಿ ಬೇಕು.
ಏನು ಬೇಟೆಯ ಬಗ್ಗೆ ಹೇಳಿ ಪ್ರಯೋಜನ ಇಲ್ಲ.
ಹೇಗಿತ್ತು ಬೇಟೆ? ಏನ?
ನಾವು ಕದಂಬವನಕ್ಕೆ ಬಂದದ್ದು ಹೌದೋ ಅಲ್ಲೋ ಎಂಬ ಹಾಗೆ ಒಂದೊಮ್ಮೆಗೆ ಸಂಶಯ ಮೂಡಿತು.
ಹಾ ಹಾ. ಯಾಕೋ?
ಏನು ತಪ್ಪು ಏನು ತಪ್ಪು, ಬೇಟೆಯಾಡುವುದಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ನಾನು.
ಓಹೋ. ಹಾ ಹಾ.
ಸರಿಯಾದ ಬೇಟೆ ಆಯ್ತೋ ಇಲ್ವೋ ನಿನಗೆ ಹೇಗೆ ಅನಿಸಿತು?
ಹಾ. ಏನ್ ತಮ್ಮ, ಅಲ್ಲಿ ಪ್ರಾರಂಭ ಮಾಡಿದ್ರಿ ಇಲ್ಲಿ?
ಏನು? ಹೌದು, ಅಲ್ಲಿ ಪ್ರಾರಂಭ ಮಾಡಿದ್ರೆ ಇಲ್ಲಿ, ಅದಕ್ಕಾಗಿ ಇಲ್ಲಿಂದಲೇ ಪ್ರಾರಂಭಿಸಬೇಕು.
ಹೌದಲ್ವಾ?
ಆಗ ಅಲ್ಲಿ ಹೋದೆ.
ಹೌದೌದೌದು.
ಅಣ್ಣ, ಅದ್ಭುತ ಬೇಟೆ ಅಣ್ಣ.
ಏನ್ ತಮ್ಮ? ಹಾ ಹಾ. ಏನು ತಿಂದೆ ನನಗಾಗಿ, ಏನು ತಂದೆ ಹೇಳು ನನ್ನ ಮುಂದೆ.
ನಾನು ಹೋದಂತಹ ದಾರಿಯಲ್ಲಿ ಕಾಣಿಸಿದಂದು ಹರಿಣ.
ಹ್ಮ್. ಏನು ಮಾಡಿದೆ?
ಓಡಿದೆ, ಹೋದೆ, ಹಿಡಿದೆ ಕೋಡನ್ನು.
ಹ್ಮ್ ಹ್ಮ್. ಹಾ ಹ್ಮ್ ಹ್ಮ್
ಗರನ ಗರಗರನೆ ಗರನ ಗರಗರನೆ ಗರನೆ ಗರಗರನೆ ತಿರುಗಿಸಿ ಒಂದೇ ಪೆಟ್ಟು ನೆಲಕ್ಕೆ ಅಪ್ಪಳಿಸಿದೆ.
ಹೌದೇ?
ಉಂಡ ಬೇರೆ ಗುಂಡ ಬೇರೆ.
ಹ್ಮ್ ಹ್ಮ್ ಹಾ ಹ್ಮ್
ನೆತ್ತರನ್ನು ಕುಡಿದೆ, ಮಾಂಸವನ್ನು ತಿಂದೆ, ಎಲುಬುಗಳನ್ನು ಕರಗಡ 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 ಕರಗಡನೆ ತೆಗಿದೆ.
ಅದೇನು ಹಾಗೆ ಶಬ್ದ ಬಂದದ್ದು?
ಅದು ಮಾಂಸ ಎಳತ್ತು,
ಓಹೋ, ಗಟ್ಟಿಲ್ಲ ಎಲುಬು.
ಮೂಳೆ ಗಟ್ಟಿಲ್ಲ ಅಣ್ಣ, ಹೊಟ್ಟೆ ತುಂಬಲಿಲ್ಲ.
ಆಹಾ ಹಾ ಏನು ತಂದೆ ನನಗೆ?
ನಿನಗೆ ಅಂತ ಹೌದು, ನನಗೆ ಸಾಕಾಗಲಿಲ್ಲ, ಅದಕ್ಕಾಗಿ ಮುಂದುವರಿದೆ.
ಅಲ್ವಾ? ಹಾ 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 ಏನು ಮಾಡಿದೆ?
ಕಾಣಿಸಿತು ಮೊಲಗಳ ಗುಂಪು, ಒಂದನ್ನು ಬಿಡಲಿಲ್ಲ, ಎಲ್ಲವನ್ನು ಒಮ್ಮೆಗೆ ಗಬಕ್ಕ ಗಬಕ್ಕ.
ಏನು ಮಾಡಿದೆ? ಹ ಹೇಗೆ? ಗಬಕ್ಕನೆ.
ಆಮೇಲೆ ಒಂದೊಂದನ್ನೇ ತೆಗೆದೆ, ಡಿಡಿಕ್ಕ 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 ನೆಲಕ್ಕೆ ಬಡಿದೆ.
ಹ ಎಂದು. ಹೌದೇ?
ಎಲ್ಲವೂ ಚೂರು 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 ಚೂರು.
ಮತ್ತೆ ಇಷ್ಟು ಮಾಡಿ ಪ್ರಯೋಜನ ಇಲ್ಲ ಅಲ್ಲ ಈಗ.
ಹಾಗಲ್ವೋ, ಮಾಂಸವೆಲ್ಲವೂ ಒಡೆದ ಚೂರಾಗಿ ಹೋಯಿತು.
ಚೂರು ಚೂರು ಆಯ್ತಂತೆ. ಓಹೋ ಹೋ ಹೋ.
ಎಲ್ಲವನ್ನು ಒಂದುಗೂಡಿಸಿದೆ.
ಹ
ದೊಡ್ಡದಾದಂತಹ ಮಲದ ಮಾಂಸದ ಮುದ್ದೆ ಒಮ್ಮೆಗೆ
ಹ್ಮ್ ಹ ಹ ಹ ಹೋಯ್ತಾ?
ಅಣ್ಣ, ತಿಂದದ್ದು ಹೆಚ್ಚಾಯ್ತು.
ಏನ ನಿನಗೆ ತಿಂದ ಮೇಲೆ ಅಲ್ವಾ ಗೊತ್ತಾಗುದು ಹೆಚ್ಚಾಯ್ತು ಅಂತ?
ಎಲ್ಲರಿಗೂ ತಿಂದ ಮೇಲೆ ಗೊತ್ತಾಗುದು.
ನನಗೆ ಎಷ್ಟು ಹೇಳ್ತೀನಿ ತಿನ್ಬೇಡ ಅಂತ.
ಅಣ್ಣ, ಹಸಿಗ ಹಸಿವಾಗುವಾಗ ಹೊಟ್ಟೆಗೆ ಎಷ್ಟು ಬೇಕು ಎಂಬ ಹಾಗೆ ನಾವು ತಿನ್ನುವುದಲ್ಲ, ನಮಗೆ ಎಷ್ಟು ಬೇಕು ಅಂತ ತಿನ್ನುವುದು ನಾವು.
ಹ ಮತ್ತೆ ಹೊಟ್ಟೆ ಸರಿ. ಹ ಹ ಏನು?
ಅಣ್ಣ, ಏನೇ ಆಗಲಿ ಹೊಟ್ಟೆ ತುಂಬಿತು, ಎಲ್ಲವೂ ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಪಡ್ತಾ ಉಂಟು.
ಹ ಹಾ ಬಂತ ಹೊರಗೆ?
ಸ್ವಲ್ಪ ಆದ್ರೂ ಹೊರಗೆ ಹಾಕಿದ್ನ, ಆಹಾ, ಬಾಯಿಯಲ್ಲಿವರೆಗೆ ಬಂತು.
ಕಾಣುದಿಲ್ಲ ಅದೇ. ಹಾ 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 ಹೌದೌದೌದು.
ಅದನ್ನು ಹಾಗೆ ನುಂಗಿದೆ. ಹುಳಿ ಹುಳಿಯಾಗಿ ಒಳ್ಳೆಯದಿತ್ತು, ಸತ್ವ ಜಾಸ್ತಿ, ಆರೋಗ್ಯಕ್ಕೆ ಒಳ್ಳೆಯದು
ಹಾ ಹಾ ಮತ್ತು ಕೂಡ ಹೊರಗೆ ಬರ್ಬೇಕು, ಅದನ್ನೇ ತಿನ್ನಬೇಕು.
ಅಲ್ವಾ? ಏನು ನೆಲದಲ್ಲಿ ಬಿದ್ದದ?
ಹೌದು, ಏನ್ ನಷ್ಟ ಆಗ್ಬಾರ್ದಲ್ಲ
ನೆಲದಲ್ಲಿ ಬಿದ್ದದ್ದನ್ನು ತಿನ್ಲಿಕ್ಕೆ ನಾವ?
ಮತ್ತೆ?
ಅಣ್ಣ,
ಅಲ್ಲ, ನಷ್ಟ ಆಗ್ಬಾರ್ದು, ಕಷ್ಟದಲ್ಲಿ ಅಲ್ವಾ ಹಿಡಿದು.
ಆ ಕತೆ ಬಿಡು.
ಹಾ
ಎಲ್ಲ ಮೊಲಗಳನ್ನು ಹಿಡಿದೆ ಅಂತ ಭಾವಿಸಿದ್ದು ಎಷ್ಟು ಮೊಲದ ಮರಿಗಳು ನೋಡುತ್ತೆ ಇಲ್ಲಿ.
ಹೌದಲ್ವಾ?
ಕೆಲವು ಉಂಟು, ಗೊತ್ತೇ ಆಗ್ಲಿಲ್ಲ ನಮಗೆ.
ಹಾ ಹಾ ಈಗ ಈಗ ಹೋಗಿದ್ದನ್ನು
ಏನು ಬಹುಶಃ ನೀನು ಇಲ್ಲಿ ಹಾರುವಾಗ ಅದು ಅಲ್ಲಿ ಹಾರ್ತದ ಅಂತ.
ಹೌದೌದು.
ಹಾಗಾಗಿ ಗೊತ್ತಾಗದ ಹಾಗೆ ಹಿಡಿಬೇಕು.
ಹಾ ಹೌದೌದು.
ಅಣ್ಣ, ಹೋಗುವಾಗ
ಹ್ಮ್ ನಮ್ಮ ಮನೋವೇಗದ ಬಲ ಅದಕ್ಕೆ ಗೊತ್ತಿಲ್ಲ.
ಅದಕ್ಕೆ ಗೊತ್ತಿಲ್ಲ.
ಹಾ
ಅಣ್ಣ, ಹೋಗುವಾಗ ಎಲ್ಲವನ್ನು ಕಿವಿಯಲ್ಲಿ ಹಿಡಿದುಕೊಂಡು ಹೊತ್ತುಕೊಂಡು ಹೋಗುವುದೇ.
ಹ್ಮ್ ಹೋಗುದು ಹೋಗುದು.
ಯಾರು ತಡೀತಾರೆ ನೋಡ್ತೇನೆ.
ಹೌದೌದು.
ನೀನು ಹೋದಂತಹ ದಾರಿಯಲ್ಲಿ ಏನನ್ನು ಕಂಡೆ, ಏನನ್ನು ತಿಂದೆ ಹೇಳು ನನ್ನ ಮುಂದೆ.
ಹ್ಮ್ ಹ್ಮ್ ಹಾ ನಾನೊಂದು ದಿಕ್ಕನ್ನು ಹಿಡಿದು ಮುಂದೆ ಮುಂದುವರಿದೆ.
ಆ ಆ ಓ ಆ ಏನು ಮಾಡಿದೆ?
ಮುಂದುವರಿಯುವಂತಹ ಸಂದರ್ಭದಲ್ಲಿ ಅಮ್ಮ ಆನೆಯೊಂದು ಗೋಚರಿಸಿತು. ಬಿಡದೆ ಅದರ ಸೊಂಡಿಲಲ್ಲಿ ಹಿಡಿದೆ,
ಹ್ಮ್
ಎಳೆದೆ,
ಆ
ನೆಲಕ್ಕೆ ಬಡಿದೆ.
ಆ ಆ ಆ ಆ ಆ
ರಕ್ತ ಬೇರೆ, ಮಾಂಸ ಬೇರೆ, ಎಲುಬು ಬೇರೆ, ಎಲ್ಲ ಬೇರೆ ಬೇರೆ ಮಾಡಿಟ್ಟೆ. ಎಲುಬನ್ನು ಕಟ್ಟ ಕಟ್ಟ ಕಟ್ಟನೆ ಕಡಿದೆ, ಚರ್ಮವನ್ನು.
ಆ
ಪರ್ರನೆ ಹರಿದೆ.
ಆ ಏನು?
ಅಮ್ಮ, ಹೊಟ್ಟೆ ತುಂಬಿತು, ನಿನ್ನ ನೆನಪಾಯ್ತು.
ಆ ಓ ಪಾಪಿ, ಯಾವ ಅಣ್ಣನಿಗೆ ಆಗಲಿ ಹೊಟ್ಟೆ ತುಂಬುವುದಕ್ಕಿಂತ ಮೊದಲು ತಮ್ಮನ ನೆನಪಾಗುವುದುಂಟು.
ಏ ಹ್ಮ್ ಹ್ಮ್.
ನನ್ನ ಅಣ್ಣನಿಗೆ ಹಾಗಲ್ಲ, ಎಲ್ಲ ತುಂಬಿದ ಮೇಲೆ ನೆನಪಾದದ್ದು.
ಹೌದೌದು, ನನಗೆ ಅಷ್ಟಾದ್ರೂ ನೆನಪಾಯ್ತು, ನಿನಗೆ ನೆನಪೇ ಆಗ್ಲಿಲ್ಲ.
ಹಾ, ನನಗೆ ನೆನಪಾಗಲಿ.
ಹೌದೌದೌದು.
ಹಾ, ಏನು ತಂದೆ?
ನಿನ್ನನ್ನು ಬಿಡ್ಲಿಕ್ಕೆ ಆಗ್ತದ?
ಏನು ತಂದೆ?
ನಿನಗೆ ನಿನಗೆ ತಮ್ಮನಿಗೆ ಆನಕಾಲು, ತಮ್ಮನಿಗೆ ಆನಕಾಲು ಅಂತ.
ಹಾ ಹಾ,
ಏ, ನಿನ್ನ ಕಾಲೆಂತದ್ದು ಹಾಗಲ್ಲೋ, ಆನೆಯ ಕಾಲು ತಿನ್ನುವುದಕ್ಕೆ ತಂದಿದ್ದೇನೆ.
ಎರಡು ಕಾಲು ಸರಿ ಉಂಟು ಪುಣ್ಯಾತ್ಮ. ಮತ್ತೆ ತಿನ್ನುವುದಕ್ಕೆ ಆನೆಯ ಕಾಲು.
ಹೌದೌದು, ಅದನ್ನು ಅಷ್ಟು ಕಷ್ಟಪಟ್ಟು ಹಿಡ್ಕೊಂಡು ಬಂದಿದ್ದೇನೆ.
ಹಾ, ನೀನು ಒಂದಾನೆಯನ್ನು ಹೊಡೆದವ, ಎರಡಾನೆ ಹಾಕಿ ಬಿಟ್ಟದ್ದು.
ಹ ಏ, ಅದು ಇರ್ಲಿ, ಅದಲ್ಲೇ ಇರ್ತದೆ, ಹೋಗುವಾಗ ಹಿಡ್ಕೊಂಡು ಹೋಗ್ಲಿಕ್ಕೆ.
ಹಾ, ಹೌದಾ? ಸರಿ.
ಶುಂಭನಿಗೆ ಒಡೆ.
ಆ, ಅದು ಒಳ್ಳೆ ವಿಷಯ.
ಹೌದಲ್ವಾ?
ಹ್ಮ್, ಏನು ಅದ್ಭುತ ಬೇಟೆ.
ಏ, ಭರ್ಜರಿ ಬೇಟೆ, ಸ್ವಲ್ಪ ಗಾಳಿ ಹಾಕ್ಬೋದಾ?
ಗಾಳಿ ಅಣ್ಣ, ಸ್ವಲ್ಪ ಗಾಳಿ ನೀನು ಹಾಕಿದ್ರೆ ನಾ ಸ್ವಲ್ಪ ಮಲಗ್ತೇನೆ.
ಹಾ ಹಾ ಹಾ. ಯಾರು?
ನಾನು.
ನೀನು ಮಲಗುದಾ?
ಹೌದು.
ನನ್ನಲ್ಲಿ ಗಾಳಿ ಹಾಕಿಸುದಾ?
ಹೌದು.
ನೀನು ಏನು ಮಾಡಿದೆ ಅಂತ ಆಗ್ಬೇಕಲ್ಲ.
ಮತ್ತೆ ನೀನೇನು ಮಾಡಿದ್ದೆ ಅಂತ ಆಗ್ಬೇಕಲ್ಲ.
ನಾನು ಬೇಟೆ ಆಡಿದ್ದೇನೆ.
ಮತ್ತೆ ನಾನೇನ್ ಆಡಿದ್ದು?
ಓಹೋ ಹೋ,
ನಾನು ಹೋದಾಗ ಎಲ್ಲ ಅಲ್ಲಲ್ಲಿ ಸತ್ತು ಬಿದ್ದಿತ್ತ ಪ್ರಾಣಿ, ಸತ್ತು ಬಿಟ್ಟದನ್ನು ತಿಂದದ್ದ ನಾನು.
ನಾನು ಕೊಂದದ್ದು ನಾನು ಕೊಂದದ್ದಲ್ವಾ ಅದು?
ನಾನು ಕೊಂದೇ ತಿಂದದ್ದು. ನೀನು ಕೊಂದದ್ದು, ನೀನು ಕೊಂದದ್ದು ನನಗೆ ಉಳಿಸಿದ್ರೆ ಅಲ್ವಾ?
ಏ, ಹೌದೌದು, ಏನೇ ಇರ್ಲಿ, ಭರ್ಜರಿ ಬೇಟೆ.
ಹಾ ಹಾ, ಅದ್ಭುತ ಬೇಟೆ.
ನಾನು ನಿನಗೆ, ನೀನು ನನಗೆ ಗಾಳಿ ಹಾಕಿದೆ ಅಂತಾದ್ರೆ ಆಯಾಸ ಮತ್ತಷ್ಟು ಹೆಚ್ಚಾಗುತ್ತದೆ.
ಹಾ ಹಾ ಹಾ, ಅಲ್ವಾ?
ನಮ್ಮ ಅಡಿಯಾಳಾಗಿದ್ದಾರೆ ದೇವತೆಗಳು, ಅದರಲ್ಲಿ ವಾಯುದೇವ, ಅವನಿಗೆ ಆಜ್ಞಾಪಿಸಿದೆ ಅಂತಾದ್ರೆ ಚೆನ್ನಾಗಿ ಬೀಸ್ತಾನೆ.
ಹಾ ಹಾ ಹಾ, ಸರಿ.
ಇಲ್ಲಿ ಬೇಡ, ತುಹಿನಗಿರಿಯನ್ನು.
ಹಾ, ಏನು?